ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನೋಡಿ ನನ್ನ ಸ್ಟೂಡೆಂಟ್ ಸ್ಟಿಚ್ ಮಾಡಿರೋದು ಬ್ಲೌಸು ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾಳೆ. ವಿದ್ಯಾ ಸ್ಟಿಚ್ ಮಾಡಿದ್ದಾಳೆ, ಚೆನ್ನಾಗಿ ಮಾಡಿದ್ದಾಳೆ. ಬ್ಯಾಕ್ ಅಷ್ಟೇ ಅವ್ರ ಅಮ್ಮಂದಿದು, ಹಾಗಾಗಿ ಅವ್ರ ಅಮ್ಮನ ಸ್ಟಿಚ್ ಮಾಡಿದ್ದಾಳೆ. 2 ದಿನಕ್ಕೆ ಒಂದು ಸ್ಟಿಚ್ ಮಾಡ್ತಾಳೆ. ಆರ್ಮೋಲ್ ಆಗಿರ್ಬೋದು ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂದ್ಬಿಟ್ಟು ಈ ರೀತಿ ಮಾಡಿ ಇಲ್ಲಿ ಒಂದು ನೋಡ್ತಾ ಇರ್ಬೋದು ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ. ಇದನ್ನು ನಾವೀಗ ಸರಿ ಮಾಡಬೇಕು. ಏನಂದರೆ ನೋಡಿ ಇದು ತುಂಬ ಜಾಸ್ತಿ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ಆರ್ಮೋಲ್ ಯಾವ ರೀತಿ ಬಂದೈತೆ ಅಂತ ನೋಡಿ, ನಾನು ತೋರಿಸ್ತೀನಿ ನೋಡಿ. ಈ ರೀತಿ ಎಷ್ಟಿರ್ಬೋದು ಅಂದರೆ ಇದು ಆರ್ಮೋಲು ಎದೆ ಸುತ್ತಳತೆ ಬಂದು 11, ಎದೆ ಸುತ್ತಳತೆ 11. ಅವ್ರು ತೆಗೆದುಕೊಂಡಿರೋದು ಆರ್ಮೋಲ್ ನೋಡಿ 5 ಇಂಚು, 5 ಇಂಚು ಆರ್ಮೋಲ್ ತೆಗೆದುಕೊಂಡಿದ್ದಾರೆ. ಈ ಥರ ತೆಗೆದುಕೊಂಡಾಗ ಇದು ತುಂಬ ಲೆಂತಿ ಆಗಿಬಿಡುತ್ತೆ. ಮತ್ತು ಇನ್ನೊಂದು ಸ್ವಲ್ಪ ಏನಂದರೆ ಈ ಏನಿದೆ ಇದು ಕಂಕ್ಳು ಕೆಳಗಡೆ ನೀಟಾಗಿ ಕೂರಲ್ಲ, ನಮ್ಮ ತೋಳಿಂದ ಮುಂದಕ್ಕೆ ಪಾಸ್ ಆಗಿಬಿಟ್ಟಿರ್ತದೆ. ಹಂಗಾಗಿ ನಾವು ಈಗ ಇದನ್ನು ಸರಿ ಮಾಡಿ ನಾನು ಕಟಿಂಗ್ ತೋರಿಸ್ತಾ ಇದ್ದೀನಿ, ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡ್ತಾ ಇರ್ಬೋದು ಆರ್ಮೋಲ್ ಎಷ್ಟು ನೀಟಾಗಿದೆ ಅಂದ್ಬಿಟ್ಟು. ಈ ರೀತಿಯೇ ಇರಬೇಕು ಆರ್ಮೋಲು. ಮತ್ತು ಇನ್ನೊಂದು ಪದ್ದು ಇದನ್ನು ಸ್ಟಿಚ್ ಮಾಡಿದ್ದಾಳೆ. ಯಾಕೆ ಎಮ್ಮಿಂಗ್ ಹುಕ್ಸ್ ಮಾಡಿಲ್ಲ ಇದಕ್ಕೆ? ಡಿಸೈನ್ ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ದಾಳೆ. ಪದ್ದು ನೀನು ಹೊಲಿಯೋವೆಲ್ಲ ಕೇಳ್ತಾರೆ ಡಿಸೈನ್. ಇದನ್ನು ಥ್ರೆಡ್ ಪೈಪಿಂಗ್ ಅವಳೇ ಕೊಟ್ಟು ಕಸ್ಟಮರ್ಸ್ದು ಅವಳೇ ಸ್ಟಿಚ್ ಮಾಡಿದ್ದಾಳೆ ಮತ್ತು ಇದೆಲ್ಲ ಅವಳೇ ಏನೇನೋ ಎಲ್ಲ ಡಿಸೈನ್ ಎಲ್ಲ ಮಾಡ್ರಿ ನೋಡಿ, ಏನೇನೋ ಎಲ್ಲ ಮಣಿ ಗಿಣಿ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದಾಳೆ. ಇದ್ರ ಸ್ಟಿಚಿಂಗ್ ನಾನು ಯೂಟ್ಯೂಬಲ್ಲಿ ಐತೆ, ಬೇಕು ಅಂದರೆ ನಾನು ತೋರಿಸ್ತೀನಿ ಡಿಸೈನ್ ಬೇಕು ಅಂದರೆ. ಇದ್ರೊಳಗೆ ಕಾಂಟ್ರಾಸ್ಟ್ ಮಾಡಿದ್ದೀವಿ. ಇದು ಬಂದು ಸೀರೆ ಕಲರು, ಇದು ಬಂದು ಬ್ಲೌಸ್ ಬಂದಿತ್ತು. ಇದನ್ನು ಕಾಂಟ್ರಾಸ್ಟ್ ಮಾಡಿದ್ದಾಳೆ ಅವಳು. ತೋಳಿಗೆ ಇಲ್ಲೊಂದೇನೋ ಸಿಂಪಲ್ಲಾಗಿ ಒಂಥರ ರೌಂಡ್ ಕೊಟ್ಬಿಟ್ಟು ಅಲ್ಲಿಗೆ ಮತ್ತೆ ತೋಳಿಂದೇನೋ ಪ್ಯಾಚ್ ವರ್ಕೆಲ್ಲ ಮಾಡಿ ಚೆನ್ನಾಗಿ ಮಾಡಿದ್ದಾಳೆ. ಇದಕ್ಕಿಂತ ಎಮ್ಮಿಂಗ್ ಹುಕ್ಸು ಮಾಡಿಲ್ಲ. ಇವತ್ತು ಅವಳದೇ ಕಸ್ಟಮರ್ಸ್ದು, ಪದ್ದು ಕಸ್ಟಮರ್ಸ್ ಬ್ಲೌಸ್ದು, ಹೊಸಬ್ರ ಇವರು ಹೊಸ್ದಾಗಿ ಕೊಟ್ಟಿರೋದಂತೆ. ಅದಕ್ಕೆ ಕಟಿಂಗ್ ಮಾಡೋದನ್ನು ತೋರಿಸ್ಕೊಡಿ ಅಂತ ಕೇಳಿದ್ಲು. ಅದಕ್ಕೆ ತೋರಿಸ್ಬಿಡೋಣ, ಮತ್ತು ನಿಮಗೂ ಕೂಡ ತೋರ್ಸಂಗಾಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಹೊಸ್ದಾಗಿ ಯಾರಾದರೂ ಕೊಟ್ಟಾಗ ಒಂದು ಸ್ವಲ್ಪ ಭಯ ಇರುತ್ತೆ, ಎಲ್ಲರಿಗೂ ಭಯ ಇರುತ್ತೆ, ನನಗೂ ಕೂಡ ಭಯ ಇರುತ್ತೆ ಯಾವ ಥರ ಕಟ್ ಮಾಡೋದು, ಸರಿ ಬರುತ್ತೋ ಇಲ್ವೋ ಅಂತ. ಹಂಗಾಗಿ ಕಟ್ ಮಾಡೋಣ ಬನ್ನಿ. ತೋಳಿನ ಉದ್ದ ಎಷ್ಟು ಪದ್ದು ಕೊಡಿ? ಇಷ್ಟೇ ಇರಬೇಕಂತ, ಉದ್ದ ಇರಬೇಕಂತ, ಇಷ್ಟೇ ಅಂತ. ತೋಳಿನ ಉದ್ದ ಬಂದು 10 ಇಂಚಿದೆ ಫ್ರೆಂಡ್ಸ್, ಕರೆಕ್ಟಾಗಿ 10 ಇಂಚಿದೆ ನೋಡಿ. ತೋಳಿನ ಉದ್ದ 10 ಇಂಚು. ಇಲ್ಲಿ ಕೂಡ ನಾವು ತೋಳಿನ ಉದ್ದ ಜಾಸ್ತಿ ಇದ್ದಾಗ ಈ ರೀತಿಯೇ ಫೋಲ್ಡ್ ಮಾಡ್ಕೊಬೇಕಂದ್ರೆ ಕಟಿಂಗ್ ಮಾಡಿಸ್ಕೊಂಬಂದಿರ್ತೀವಲ್ಲ ಆ ಎಡ್ಜಲ್ಲಿ ಕಟ್ ಮಾಡಬೇಕು.
ಏನು ತೋಳಿನ ಉದ್ದ 10 ಇಂಚ್ ಇದ್ದಾಗ ಈ ರೀತಿನೇ ತೊಗೊಬೇಕು. ಉದ್ದ ತೋಳಾದಾಗ ಈ ಕಡೆ ತೆಗೆದುಕೊಳ್ರಿ. ಆದರೆ ಏನು ಕಟಿಂಗ್ ಮಾಡಿಸ್ಕೊಂಬಂದಿರ್ತೀವಿ ಆ ಎಡ್ಜು 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊತಾ ಇದ್ದೀನಿ. ಇಲ್ಲ 11 ಇಂಚ್ಗೆ. ನ್ಯೂ ಕಸ್ಟಮರ್ ಬ್ಲೌಸ್ ಇದು, ಹಂಗಾಗಿ ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಬೇಕಾಗುತ್ತೆ. ನೀವು 10 ಇಂಚ್ ಇದ್ದಾಗ 3.5 ಆರ್ಮೋಲ್ ತೆಗೆದುಕೊಳ್ಳಿ, ತೊಂದರೆ. ಡೌನಿಂಗ್, ತೋಳಿನ ಡೌನಿಂಗ್ ಏನಿದೆ ಅದು 3.5 ಇಂಚಿಗೆ ತೆಗೆದುಕೊಳ್ಳಿ. ನೀವೆಲ್ಲ ಚಾರ್ಟ್ ಕೊಡಿ ಅಂತ ಕೇಳಿದ್ರ, ನಾನು ಚಾರ್ಟ್ ತೋರಿಸಿದ್ದೀನಿ ಆಲ್ರೆಡಿ. ಮತ್ತು ಚಾರ್ಟ್ ಕೊಡಿ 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 ಅಂತ ಕೇಳ್ತಿದ್ರ. ಇಲ್ಲಿ ನೋಡಿ, ಚೆಸ್ಟಿಂದು 28ರಿಂದ 35, 36ರವರೆಗೆ ನಾವು 1.25 ಇಂಚು ಆರ್ಮೋಲ್, ಅದೇನು ನಾನೇನು 1 ಇಂಚು ಈ ಕಡೆ 1 ಇಂಚು ಈ ಕಡೆ ಮಾಡ್ತೀನಿ, ಅದರಲ್ಲಿ ತೊಗೊಬೇಕಾಗುತ್ತೆ. 30 to 45ವರೆಗೂ ಬಂದು 1.5 ತೊಗೊಬೇಕಾಗತ್ತೆ. 45ರಿಂದ ಪ್ಲಸ್, 45 ಪ್ಲಸ್ ಅಂದರೆ 50ರವರೆಗೂ ನಾವು 1.75ವರೆಗೂ ತೊಗೊಬೇಕಾಗತ್ತೆ. ಆರ್ಮೋಲನ್ನು ಎಲ್ಲಿ ಅಂತ ಅಂದರೆ, ಆರ್ಮೋಲ್ ಡಾಟ್ ಅಂದರೆ ಇಲ್ಲಿ ಹಾಕ್ತೀವಿ ಗೊತ್ತಾ, ನಾವು ಹಿಂಗೆ ಹಾಕ್ಬಿಟ್ಟು ಎಲ್ ಶೇಪ್ ಹಾಕ್ಬಿಟ್ಟು ಹಿಂಗೆ ಹಾಕ್ತೀವಿ ಗೊತ್ತಾ, ಈ ಶೇಪ್ ಹಾಕ್ತೀವಿ. ಆ ಶೇಪನ್ನು ಹಾಕ್ಕೊಳೋದಕ್ಕೆ ಅವ್ರು ಕೊಟ್ಟಿರೋದು. ಈ ಥರ ಶೇಪೇ ಹಾಕ್ಬೇಕಾಗತ್ತೆ ನೀವು. ಆರ್ಮೋಲ್ ಇಲ್ಲಿಂದ 1.25, 1.5, 1.75 ಆ ಥರ ತೊಗೊಬೇಕಾಗತ್ತೆ. ಡೌನಿಂಗ್ ಜಾಸ್ತಿ ಆಗುತ್ತಲ್ಲ ಅದು. ಇದನ್ನು ನೀವು ಸ್ಕ್ರೀನ್ಶಾಟ್ ಬೇಕಾದ್ರೆ ತೆಗೆದುಕೊಳ್ಳಿ. ಮತ್ತು ನೆಕ್ಸ್ಟ್ ಬಂದು ಇಲ್ಲಿ 4 ಡಾಟ್ ಬ್ಲೌಸ್ದು ಡಾಟ್ ಚಾರ್ಟ್ ಅಂದ್ಬಿಟ್ಟು ಯಾವ್ಯಾವ ಡಾಟ್ಸನ್ನು ಎಷ್ಟೆಷ್ಟು ಹಿಡಿಬೇಕು ಅಂತ ಇದನ್ನು ನಾನು ಇನ್ನೊಂದು ಚಾನಲ್ನಿಂದ ಅಂದರೆ ರಾಜಾರಾಣಿ ಕೋಚಿಂಗಿಂದ ನಾನು ತೆಗೆದುಕೊಂಡಿದ್ದು ಈ ಚಾರ್ಟು. ನಾನು ಇದರೊಳಗೆ ಜಾಸ್ತಿ ನಾನು ಇದನ್ನು ಯೂಸ್ ಮಾಡಲ್ಲ, ಸ್ವಲ್ಪ ಯೂಸ್ ಮಾಡ್ತೀನಿ ಅಷ್ಟೇ. ಸೆಂಟರ್ ಡಾಟನ್ನು ನಾನು ಏನು ಆರ್ಮೋಲ್ ಡಾಟು 1.25ವರೆಗೂ, ವೆಸ್ಟ್ ಡಾಟ್ ಬಂದು ಅಂದರೆ ಸೆಂಟ್ರಲ್ ಏನಿರುತ್ತೆ ಅದು 2 ಇಂಚಸ್ ತೊಗೊತಾರೆ ಅವರು, ಸೈಡ್ ಡಾಟು 0.5 ತೊಗೊತಾರೆ. ಮತ್ತು ಈ ಏನು ಇದ್ರಲ್ಲಿ ತೊಗೊತೀವಿ, ಮೇಲ್ಗಡೆ ತೊಗೊತೀವಿ, ಅದು 75 ತೊಗೊತಾರೆ. ಕೆಲವೊಂದು ಸಲ ವರ್ಕ್ ಆಗುತ್ತೆ, ಕೆಲವೊಂದು ಸಲ ವರ್ಕ್ ಆಗಲ್ಲ. ಇದು ಬಂದು ಪ್ಯಾಕ್ ನೆಕ್ ಆರ್ಮೋಲ್. ನೀವು ಪ್ಯಾಕ್ ನೆಕ್ಕಿಗೂ ಮಾಡ್ಕೊಳ್ಳಿ, ನಾರ್ಮಲ್ಗೂ ಮಾಡ್ಕೊಳ್ಳಿ. ಯಾವ ರೀತಿ ಆರ್ಮೋಲ್ ಫಾರ್ಮುಲಾ ಅಂದರೆ ಏನು ಚೆಸ್ಟ್ ಇರುತ್ತೋ ಅದನ್ನ ಆರನೇ ಒಂದು ಭಾಗಕ್ಕೆ ಪ್ಲಸ್ ಎಲ್ಲಿ ಇಲ್ಲಿ ಎಷ್ಟು ಸೇರ್ಸಕ್ಕೆ ಹೇಳಿದಾರೋ ಅಷ್ಟು ಸೇರಿಸ್ಕೊಂಡ್ರೆ ನಾವು ನೀಟಾಗಿ ಬರುತ್ತೆ. ಹೇಳ್ಬೇಕು ಅಂದರೆ ನೀಟಾಗೇ ಬರುತ್ತೆ ಆರ್ಮೋಲ್, ಇದು ತುಂಬ ಚೆನ್ನಾಗಿ ಬರುತ್ತೆ. ಮಿಕ್ಕಿದ್ದು ಇದೇನಿಲ್ಲ ಫ್ರೆಂಡ್ಸ್, ಇಷ್ಟನ್ನು ಮಾಡ್ಕೊಳ್ಳಿ ನೀವು. ಇಷ್ಟನ್ನು ಮಾಡ್ಕೊಂಡು ನೀವೇ ಒಂದು ಚಾರ್ಟನ್ನು ತಯಾರು ಮಾಡ್ಕೊಳ್ಳಿ, ಆವಾಗ ನಿಮಗೆ ಸಿಗುತ್ತೆ, ಅಳತೆ ಸಿಗುತ್ತೆ. ನೀವು ಕೊಡಿ ಅಂತ ಕೇಳಿದ್ರೆ ಕೊಟ್ಟಿದ್ದೀನಿ ನಾನು. ಈಗ ಇಲ್ಲಿ ನಾನು ಕೆಲವೊಂದನ್ನು ಯೂಸ್ ಮಾಡ್ಕೊತೀನಿ, ಅದರಲ್ಲಿ ಕೆಲವೊಂದು ಯೂಸ್ ಮಾಡ್ಕೊತೀನಿ, ಕೆಲವೊಂದು ಯೂಸ್ ಮಾಡ್ಕೊಳಲ್ಲ. ನಿಮಗೆ ಬೇಕು ಅಂದರೆ ನಾನೀಗ ಮುಂದೆ ಬರೋ ವಿಡಿಯೋಗಳ್ನ ನೋಡಿ ನಾನು ಯಾವ್ಯಾವ ರೀತಿ ತೊಗೊತೀನಿ ಅಂತ ಗೊತ್ತಾಗುತ್ತೆ. ನಾನು ಕೆಲವೊಂದೆಲ್ಲ ಚೇಂಜಸ್ ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ನೋಡಿ, ಇಲ್ಲಿಂದ ಇಲ್ಲಿಗೆ ಎಷ್ಟಿದೆಯೋ ಅಷ್ಟನ್ನೇ ತೊಗೊತೀನಿ, ಯಾವುದೇ ಚೇಂಜಸ್ ಬೇಡ. ತೋಳಿಂದ ಕಂಕಳು, ಇವರ ಕಂಕಳು ಬಂದು 8.75, 8.75 ಫ್ರೆಂಡ್ಸ್, 8.75 ಇದೆ, 8.75ಗೆ ಇಟ್ಕೊತೀನಿ. 8.75ಗೆ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ನಾವೇನು ಮಾಡಬೇಕಾಗತ್ತೆ, ಒಂದು ಲೈನನ್ನು ಎಳ್ಕೊಬೇಕಾಗತ್ತೆ. ಆಮೇಲೆ ಒಂದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ.
ಈ ರೀತಿ ಶೇಪನ್ನು ಕೊಟ್ಕೊಂಬಿಡಿ ಅಷ್ಟೇನೆ. ಇಲ್ಲಿ ಒಂದೇ ಡಾಟು, ಒಂದೇ ಮಾರ್ಕ್ ಹಾಕೋದು, ಸೆಕೆಂಡ್ ಮಾರ್ಕ್ ಆಮೇಲೆ ಹಾಕ್ಕೊತೀನಿ. ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಮಾರ್ಜಿನ್ ನೀವು ತೋಳಿನ ಮುಂಭಾಗ ಏನಿದೆ ಅದನ್ನು ಕೂಡ ನೀವು ಈಗ ಹಾಕ್ಕೊಬೋದು. ಏನಿರುತ್ತೆ ಹಾಫ್ ಇಂಚ್ ಬಿಟ್ಬಿಡಿ, ಕೆಳಗಡೆ ಹಾಫ್ ಇಂಚ್ ಆಲ್ರೆಡಿ ಸ್ಟಿಚಿಂಗಿಗೆ ಹೋಗಿರುತ್ತಲ್ವಾ, ಅದು ನೀಟಾಗಿ ಹಿಂಗೆ ಇಟ್ಕೊಂಡು ಒಂದು ಮಾರ್ಕ್ ಹಾಕ್ಕೊಳ್ಳಿ, ಅವಾಗ ನಿಮಗೆ ಸಿಗುತ್ತೆ. ಈಗ ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಇದಕ್ಕೆ ಬಟ್ಟೆಯನ್ನು ಸೇರಿಸ್ಬೇಕಾಗತ್ತೆ ನಾವು. ಈಗ ನಾವು ಬಾಡಿ ಪಾರ್ಟನ್ನು ಕಟ್ ಮಾಡೋಣ. ಬಾಡಿ ಪಾರ್ಟ್ ಏನು ಪದು ಇಷ್ಟೊಂದು ತಂದಿದ್ಯಾ? 1.5 ಯಾಕೆ? ಈಗ ಇಲ್ಲಿ ನಾನು ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟನ್ನು ಕಟಿಂಗ್ ಮಾಡ್ತೀನಿ ನೋಡಿ. ಇದು ಎದೆ ಸುತ್ತಳತೆ ಬಂದು 11, ನಾವು ನೋಡಿದ್ವಲ್ಲ ಆಗಲೇ ಎಷ್ಟಿದೆ ಅಂದ್ಬಿಟ್ಟು 11 ಎದೆ ಸುತ್ತಳತೆ ಹಿಂಗೆ ಇಟ್ಕೊಳ್ಳೋಣ. ಬ್ಯಾಕ್ ಪಾರ್ಟಿಗೆ ಹಾಕ್ಕೊತೀನಿ ನಾನಿಲ್ಲಿ. ಇದು ಡಿಸೈನ್ ಇದೆಯಾ? ಏನಿಲ್ಲ, ನಾರ್ಮಲ್ ರೌಂಡಲ್ಲ, ಅಂದರೆ ಏನಿಲ್ಲ, ನಾರ್ಮಲ್ ರೌಂಡ್ ನೆಕ್ಕು. ಫಸ್ಟ್ ಒಂದು ಸಲ ನೀವೇನು ಮಾಡಿ ಕಟಿಂಗ್ ಮಾಡ್ಕೊಳ್ಳಿ, ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ ನೀವು ನೀಟಾಗಿ. ಅವಾಗಷ್ಟೇ ನಾವೇನು ಕಟಿಂಗ್ ಮಾಡ್ತೀವಿ ಅದು ಚೆನ್ನಾಗಿ ಬರುತ್ತೆ. ಬ್ಲೌಸ್ ಉದ್ದ ನೋಡ್ಕೊಳ್ಳೋಣ. ಫಸ್ಟು ಬ್ಲೌಸ್ ಉದ್ದ ನೋಡ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಬ್ಲೌಸ್ ಉದ್ದ ನೋಡೋಕೆ ಗೊತ್ತಾಗಲಿಲ್ಲ ಅಂತ ಅಂದರೆ ಹಿಂಗೂ ಕೂಡ ಮಾಡ್ಬೋದು. ಏನು ರೆಡಿ ಇರುತ್ತೋ ಅದನ್ನು ಇಟ್ಕೊಂಡು ಹಿಂಗೆ ಮಾಡಿಕೊಂಡು ಇಲ್ಲಿಂದ 1 ಇಂಚ್ ಎಕ್ಸ್ಟ್ರಾ ನಾವು ತೆಗೆದುಕೊಂಡ್ರೆ ಬ್ಲೌಸ್ ರೆಡಿ ಎಷ್ಟಿರುತ್ತೋ ಅಷ್ಟು ಸಿಗುತ್ತೆ. ನಾವು ರೆಡಿ ಇಟ್ಕೊಂಡಿದ್ದೀವಿ ಆಲ್ರೆಡಿ. 1 ಇಂಚ್ ಎಕ್ಸ್ಟ್ರಾ ಇಟ್ಕೊತೀನಿ. ಈಗ ನೋಡಿದ್ರೆ ಬ್ಲೌಸ್ ಉದ್ದ ಸಿಕ್ಕಾಗುತ್ತೆ. ಬ್ಲೌಸ್ ಉದ್ದ ಬಂದು 16 ಇಂಚು, ನಾನು 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ, 17. ಬ್ಲೌಸ್ ಉದ್ದ 16 ಪ್ಲಸ್ 1 ಇಂಚು 17. ಈಗ ನೋಡಿ ಆಯಿತು. ಇದು ಬಂದು 11 44 ಎದೆ ಸುತ್ತಳತೆ ಆಗಿರೋದ್ರಿಂದ ಬ್ಯಾಕ್ ನೆಕ್ಕು ಮತ್ತು ಬ್ಯಾಕಲ್ಲಿ ಡೀಪ್ ಇಲ್ಲ, ಇವ್ರದ್ದು ತುಂಬ ಡೀಪ್ ಇಲ್ಲ, ಸ್ವಲ್ಪನೇ ಡೀಪ್ ಇದೆ. ಹಂಗಾಗಿ ನೆಕ್ ನೋಡ್ತಾ ಇರ್ಬೋದು ತುಂಬಾ ಕಡಿಮೆ ಡೀಪ್ ಇದೆ. ನೀವು ಯಾವ ರೀತಿ ಡೀಪ್ ನೋಡ್ಕೊಳೋದು ಅಂತಂದರೆ ಇಲ್ಲಿಂದ ಬೇಕಾದ್ರೂ ನೋಡ್ಕೊಬೋದು, ಇಲ್ಲ ಕೆಳಗಿಂದ ಬೇಕಾದ್ರೂ ನೋಡ್ಕೊಬೋದು. ಇಲ್ಲಿ ಎಷ್ಟು ರೆಡಿ ಇದೆಯೋ ಅದರಲ್ಲಿ 1 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡ್ರೆ ನಮಗೆ ಕರೆಕ್ಟಾಗಿ ಸಿಗುತ್ತೆ. ಈಗ 8 ಇಂಚ್ ಇದೆ ಅಲ್ವಾ, ಇಲ್ಲಿ 8 ಇಂಚು, 8.25 ಇದೆ, 8.5 ಇದೆ ಫ್ರೆಂಡ್ಸ್, 8.5 ಇದೆ. ಇಲ್ಲಿ 9.5ಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. 9.5ರಿಂದ ಎಷ್ಟಕ್ಕೆ ಬರುತ್ತೋ ಅಷ್ಟಕ್ಕೆ ನೋಡಿಕೊಂಡು ಮೇಲ್ಗಡೆ ಒಂದು ಮಾರ್ಕ್ ಹಾಕಿದ್ರೆ ನಮಗೆ ಎಷ್ಟು ರೆಡಿ ಬೇಕಾಗಿರುತ್ತೆ ಅಷ್ಟು ಸಿಕ್ತು. ಈಗ ಇದರೊಳಗೂ ನೋಡೋಣ, ಒಂದ್ಸಲ ಚೆಕ್ ಮಾಡೋಣ ಎಷ್ಟು ಡೀಪ್ ಇದೆ ಅಂದ್ಬಿಟ್ಟು. ಇದರಲ್ಲೂ ಒಂದ್ಸಲ ಚೆಕ್ ಮಾಡೋಣ ಕರೆಕ್ಟಾಗಿದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡಿ. ಯಾಕಂದರೆ ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ತುಂಬಾ ಕೇರ್ಫುಲ್ಲಾಗಿ ಕಟಿಂಗ್ ಮಾಡಬೇಕು. ನಾನಿಲ್ಲಿ ಸ್ಕೇಲ್ ಇಟ್ಕೊತಾ ಇದ್ದೀನಿ, ಕರೆಕ್ಟಾಗಿ ಎಲ್ಲಿಗಿದೆಯೋ ಅಲ್ಲಿಗೆ ಸ್ಕೇಲ್ ಇಟ್ಕೊಂಡು ನೋಡ್ಕೊತಾ ಇದ್ದೀನಿ. 7.25, 7.25 ಅಥವಾ 7 ಇಂಚು, 7 ಇಂಚಿದೆ. ಇಲ್ಲಿ ನೋಡೋಣ ಎಷ್ಟಿದೆ ಅಂದ್ಬಿಟ್ಟು. ನೋಡಿ, 7.5ಗಿದೆ. ಈ 7.5ಗೆ ಅಂದರೆ ಮೇಲ್ ಸ್ಟಿಚಿಂಗ್ ಹೋಗೋದ್ರಿಂದ 7.5 ಕರೆಕ್ಟಾಗಿ ಆಗುತ್ತೆ. ಅವ್ರದ್ದು ಏನಿದೆಯೋ ಅಷ್ಟೇ ಕರೆಕ್ಟಾಗಿದೆ. ನಾವು ಏನು ಬ್ಲೌಸ್ ಅಳತೆ ತೊಗೊಂಡಿದ್ದೀವಿ ಅದರಲ್ಲಿ 1 ಇಂಚ್ ಸೇರಿಸಿರೋದ್ರಿಂದ ಇಲ್ಲ ಹಾಫ್ ಇಂಚ್ ಹೋಗುತ್ತೆ, ಇಲ್ಲ ಹಾಫ್ ಇಂಚ್ ಹೋಗುತ್ತೆ. ನಮ್ಗೆ ಆಮೇಲೆ 8 ಇಂಚ್ ಸಿಕ್ಕಿದ್ರೆ, ಕೆಳಗಡೆ 8.25 ಸಿಕ್ಕಿದ್ರೆ ಓಕೆ. ನೋಡಿ, ಕರೆಕ್ಟಾಗಿ ಅವ್ರದ್ದು ಏನಿತ್ತು ಅಷ್ಟು ಸಿಗ್ತಾ ಐತೆ, ನಮ್ಗೆ ಕರೆಕ್ಟಾಗಿ ಸಿಗುತ್ತೆ. ಇದು ಈ ಈ ಈ ಮೇಲ್ಗಡೆಯಿಂದ ತಗೊಳೋದ್ರ ಬದಲು ಕೆಳಗಡೆಯಿಂದ ತೆಗೆದುಕೊಳ್ಳಿ, ನಿಮ್ಗೆ ಕರೆಕ್ಟಾಗಿ ಸಿಗುತ್ತೆ. ಇಲ್ಲಿ ಬಂದು ನಾನು ತೊಗೊಂಡ್ಕೊತಾ ಇರೋದು 2.5. ನೀವು ಕೆಲವೊಂದು ವಿಡಿಯೋಗಳಲ್ಲಿ 1.5 ತೋರಿಸ್ತೀರಾ, ಕೆಲವೊಂದರಲ್ಲಿ 2 ಇಂಚ್ ತೋರಿಸ್ತೀರಾ, 2.5. ಇದು ಏನು ಅಂದರೆ ಎದೆ ಸುತ್ತಳತೆ ಜಾಸ್ತಿ ಐತೆ, ಬ್ಯಾಕಲ್ಲಿ ಡೀಪ್ ಇಲ್ಲ. ಹಂಗಾಗಿ ನಾನು ಡೀಪ್ ಜಾಸ್ತಿ ಆದಾಗ ನೆಕ್ಕಿನ ಅಗಲ ಕಡಿಮೆ ಮಾಡಿ, ಡೀಪ್ ಕಡಿಮೆ ಇದ್ದಾಗ 2.5 ಇಟ್ಕೊಳ್ಳಿ, ಏನೂ ತೊಂದರೆ ಆಗಲ್ಲ. ನಾವು ಫ್ರಂಟಲ್ಲಿ 3 ಇಂಚ್ ಇಟ್ಕೊತೀನಿ, ಬ್ಯಾಕಲ್ಲಿ 2.5 ಇಟ್ಕೊಂಡಿದ್ದೀನಿ. ಇಲ್ಲಿ 3.5ಗೆ ನಾನು ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಕೆಳಗಡೆ 3.5ಗೆ ಹಾಕ್ಬಿಟ್ಟು ಇಲ್ಲೇನು ಹಾಫ್ ಇಂಚ್ ಅಷ್ಟೇ ನಾನು ಜಾಸ್ತಿ ತೊಗೊಂಡಿದ್ದೀನಿ, ಸರಿ 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಟ್ರೆ ಆಯಿತು. ನೋಡಿ, ಈ ರೀತಿ ಶೇಪ್ ಕೊಟ್ಕೊಳ್ಳಿ. ಬ್ಯಾಕ್ ಡೀಪ್ ಆಯಿತು. ಈಗ ನೆಕ್ಕಿಂದ ಎಷ್ಟಿದೆಯೋ ಅದಕ್ಕೆ 3/4 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊತೀನಿ. ಏನು ರೆಡಿ ಇದೆಯೋ ಬ್ಲೌಸಲ್ಲೇ ನೋಡ್ಕೊಳ್ಳಿ, ತೊಂದರೆ ಇಲ್ಲ. ರೆಡಿ ಆಲ್ಮೋಸ್ಟು 3 ಇಂಚ್ ಐತೆ, 3.5 3.75ವರೆಗೂ ನಾನೇನು ಮಾಡ್ತೀನಿ, ತೆಗಿತೀನಿ. ಯಾಕಂದರೆ ತೋರಿಸ್ತೀನಿ, ಯಾಕೆ ಅಂತ ತೋರಿಸ್ತೀನಿ. ಒಂದು ಸ್ವಲ್ಪ ಒಳಗಡೆಗೆ ಬರ್ತೀವಿ ನಾವು, ಹಂಗಾಗಿ ಇಲ್ಲಿ ರೆಡಿ ನೆಕ್ಕು ಮತ್ತು ಶೋಲ್ಡರ್ ಸೇರಿಸಿ ಬರೀ 6.5 ಇದೆ. ಇಷ್ಟು ಬಂದರೆ ಇಲ್ಲಿ ತುಂಬಾ ನಮಗೆ ಟೈಟ್ ಆಗುತ್ತೆ. ಎದೆ ಸುತ್ತಳತೆ ಬಂದು 11 ಇರೋದ್ರಿಂದ ಹಾಫ್ ಇಂಚ್ ಕಡಿಮೆ ಮಾಡಿಕೊಂಡು ಬ್ಯಾಕಲ್ಲಿ 10.5 ತಗೊತಾ ಇದ್ದೀನಿ. ಗ್ಯಾಪ್ ಬರಬಾರ್ದು ಅಂತ ಅಷ್ಟೇ, ಇನ್ನೇನು ಇಲ್ಲ. ನೋಡಿ, 2 ಇಂಚು ಮಾರ್ಜಿನ್ಗೋಸ್ಕರ. ಇಲ್ಲಿ ಆರ್ಮೋಲ್ ಬಂದು ನಾನು ಅವ್ರದ್ದು 5 ಇರೋದ್ರಿಂದ ನಾನು 6 ತಗೊತೀನಿ ಫ್ರೆಂಡ್ಸ್. ಯಾಕಂದರೆ ಫಸ್ಟ್ ಟೈಮ್ ಸ್ಟಿಚ್ ಮಾಡ್ತಾರೆ, 6.25ವರೆಗೂ ಹೋಗ್ತೀನಿ ನಾನು. ಇದನ್ನು ನೀಟಾಗಿ ಒಂದು ಶೇಪ್ ಕೊಟ್ಕೊಳ್ಳೋಣ. ಮತ್ತು ಇಲ್ಲಿಂದ ನಾನು 1.5 ಅಲ್ಲ ಸಾರಿ ಒಂದು ಕಾಲ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಕಾಲು ಇಂಚು ಒಳಗಡಿಕೆ ನಾನು ಏನು ಮಾಡ್ತಾ ಇದ್ದೀನಿ, ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಹಾಕ್ಕೊಳ್ಳಿ, ಕರೆಕ್ಟಾಗಿ ನಮಗೆ ಬರುತ್ತೆ ಬ್ಲೌಸ್ ಅನ್ನೋದು ಬರುತ್ತೆ. ಒಂದು ಕಾಲು ಇಂಚು ಒಳಗಡೆಗೆ ತೊಗೊಂಡಿದ್ದೀನಿ ನೋಡಿ, 3/4 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡ್ರು ಕಾಲು ಇಂಚು ಒಳಗಡೆಗೆ ಬರ್ತೀನಿ, ಅವಾಗ ಕರೆಕ್ಟಾಗಿ ಆಗುತ್ತೆ. ಇಲ್ಲಿಂದ ನಮ್ದು ಎದೆ ಸುತ್ತಳತೆ ಏನದು ಅಷ್ಟು ಕರೆಕ್ಟಾಗಿ ಬಂದರೆ ಕರೆಕ್ಟಾಗೈತೆ ಅಂತ ನೋಡಿ. 11 ಇಂಚು ತುಂಬ ಡೀಪ್ ಇಲ್ಲ ಅಂದಾಗ ನಾವೇನು ತೊಗೊಂಡಿರ್ತೀವಿ ಹಾಫ್ ಇಂಚ್ ಕಡಿಮೆ ಮಾಡಿಕೊಂಡು ಅಷ್ಟೇ ಕರೆಕ್ಟಾಗಿ ಬರುತ್ತೆ. ತುಂಬ ಡೀಪ್ ಆದಾಗ ಈ ಲೆಂತ್ ಜಾಸ್ತಿ ಆಗುತ್ತಲ್ಲ, ಅವಾಗ ಏನಾಗುತ್ತೆ ನಮ್ಮದು ವೇರಿಯೇಷನ್ ಅರ್ಧ ಇಂಚು ಜಾಸ್ತಿ ಬರೋ ಚಾನ್ಸಸ್ ಇರುತ್ತೆ. ಅವಾಗ ಅರ್ಧ ಇಂಚು ಇಲ್ಲಿ ನಾವು ಕಡಿಮೆ ಮಾಡ್ಕೊತೀವಿ, ಯಾಕಂದರೆ ಡೀಪ್ ಜಾಸ್ತಿ ಆಗಬಾರ್ದು, ಶೋಲ್ಡರ್ ಡ್ರಾಪ್ ಆಗಬಾರ್ದು, ಅನ್ನೋ ಕಾರಣಕ್ಕೆ ನಾವಿಲ್ಲಿ ಲೂಸಿಂಗ್ ಬರಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ಎಕ್ಸ್ಟ್ರಾ ಕಡಿಮೆ ಮಾಡ್ತೀವಿ. ಇಲ್ಲೇನು ಇಲ್ಲ, ಸೇಮ್ ಇರೋದ್ರಿಂದ ಅಳತೆ ಮಾಡಿ ತೋರಿಸಿದ್ದೀನಿ, ಕರೆಕ್ಟಾಗಿದೆ, ಇಷ್ಟೇ ತೆಗೆದುಕೊಳ್ಳೋಣ. ಇಲ್ಲಿ ಬಂದು ಡಾಟ್ ಬಂದು ಇಲ್ಲಿಂದ ಹಿಂಗೆ ಇಟ್ಕೊತೀನಿ. ಈಗ ಆರ್ಮೋಲ್ ಬಂದು ಇವ್ರದ್ದು ಇಲ್ಲಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿಗೆ ನಾವು ಕಟ್ ಮಾಡಿದ್ರು ಕೂಡ ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ ಮತ್ತು ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ. ಅವ್ರದ್ದು ಆರ್ಮೋಲ್ ಬಂದು 8 ಇಂಚ್. ಎಷ್ಟಮ್ಮ ಆರ್ಮೋಲ್ ರೌಂಡಿಂಗ್ ಬಂದು ಅವ್ರದ್ದಿರೋದು?
8.75.
8.75 ಐತೆ. 8.75 ಬರುತ್ತಾ? ಒಂದ್ಸಲ ಚೆಕ್ ಮಾಡೋಣ. 8 ಇಂಚ್ ಬರ್ತಾ ಐತೆ. ಒಂದ್ಸಲ ಚೆಕ್ ಮಾಡೋಣ. ಇಲ್ಲೂ ಕೂಡ 9 ಬರ್ತಾ ಐತೆ. ಆ ಥರ ಕ್ರಾಸ್ ಇದ್ದಾಗ ಹಂಗೆ ಬರುತ್ತೆ, ಸೇಮ್ ಹಂಗೆ ಬರುತ್ತೆ. ಹಿಂಗೆ ಇಟ್ಕೊಂಡು ಹೋಗ್ತೀನಿ ನೋಡಿ. ಕರೆಕ್ಟಾಗಿ ನಮ್ಗೆ ಏನು ಬೇಕಾಗಿತ್ತೋ 9 ಇಂಚು, 8.75, 9 ಇಂಚು ಕರೆಕ್ಟಾಗಿ ಸಿಗ್ತೈತೆ. ಅಷ್ಟೇ ಕರೆಕ್ಟಾಗಿ ಆಗುತ್ತೆ. ನಾವು ಕ್ರಾಸ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಜಾಸ್ತಿ ಟೇಪನ್ನು ಇದು ಮಾಡಿರ್ತೀವಿ, ಇದು ಫೋಲ್ಡ್ ಆಗಲ್ಲ. ಹಂಗಾಗಿ ಏನು ಅಳತೆ ಇದೆಯೋ ಅದ್ರ ಅಳತೆ ಕರೆಕ್ಟಾಗಿ ಬರುತ್ತೆ. ಈಗ ಇದು ಈಗ 6.5 ತೊಗೊಂಬಿಟ್ಟಿದ್ರೆ ನಂಗೆ ಇನ್ನೂ ಹಾಫ್ ಇಂಚ್ ಜಾಸ್ತಿ ಆಗಿಬಿಡೋದು. ಹಂಗಾಗಿ ನಾನೇನು ಮಾಡಿದ್ದೀನಿ, ಇಲ್ಲೊಂದು ಪಾಯಿಂಟ್ ಡೌನ್ ಮಾಡ್ತೀನಿ, ತುಂಬ ಅಲ್ಲ, 1 ಪಾಯಿಂಟ್ ಡೌನ್ ಮಾಡ್ತಾಯಿದ್ದೀನಿ. ಸಲ ಚೆಕ್ ಮಾಡಿ, ಕ್ರಾಸ್ ಚೆಕ್ ಮಾಡಿ, ಆಮೇಲೆ ಕಟಿಂಗ್ ಮಾಡಿ ನೋಡಿ. ಇದು ನಮ್ಮದು. ನಾನಿಲ್ಲಿ ತುಂಬ ಜಾಸ್ತಿ ಎಲ್ಲ ಹೇಳ್ಬೇಕು ಅಂದರೆ 6.5 ತೊಗೊಬೇಕಾಗಿತ್ತು. ಅವ್ರದ್ರಲ್ಲಿ ಕಡಿಮೆ ಇರೋದ್ರಿಂದ ಅದ್ರಲ್ಲಿ 5 ಇದೆ. ನಾನು 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡು 6 ಇಂಚ್ಗೆ ಹೋಗಿದ್ದೀನಿ. ತುಂಬ ಜಾಸ್ತಿ ಎಲ್ಲ ಆಗ್ಬಿಟ್ರು ಕಷ್ಟ ಆಗ್ಬಿಡುತ್ತೆ ಫ್ರೆಂಡ್ಸ್. ಹಂಗಾಗಿ ಕಡಿಮೆ ಆಗ್ಬಿಟ್ರೆ ಅವ್ರು ಸರಿ ಹೋಗುತ್ತೆ ಅಂತ ಹೇಳ್ತಿರ್ತಾರೆ. ಇಲ್ಲಿ ನಾನು ಏನು ಮಾಡಿದ್ದೀನಿ, ಇಲ್ಲಿ ಎಷ್ಟು ಕಟಿಂಗ್ ಮಾಡಿದಾಗ ಅಷ್ಟಿರೋಷ್ಟು ತೊಗೊಂಡಿದ್ದೀವಿ. ಇಲ್ಲಿ ನಾನು 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಲ್ಲ, ಆ 1 ಇಂಚ್ ಇಲ್ಲಿ ಮಿಸ್ ಆಯಿತು, ನೀವು ನೋಡ್ತಾ ಇರ್ಬೋದು. ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗಿಗೆ ಹೋಗುತ್ತೆ, ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗಿಗೆ ಹೋಗುತ್ತೆ. ಆವಾಗ ನನ್ನ ಪ್ರಕಾರ ಒಂದು ಮಟ್ಟಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗಿಗೆ ಹೋಗುತ್ತೆ, ಇಲ್ಲೂ ಕೂಡ ಹಾಫ್ ಇಂಚು ಸ್ಟಿಚಿಂಗಿಗೆ ಹೋಗುತ್ತೆ. 1 ಇಂಚ್ ಕಡಿಮೆ ಮಾಡಿಕೊಂಡು ನಾವು ಏನನ್ನ ಸೈಡಲ್ಲಿ ಈ ಸೈಡ್ ಪಾರ್ಟನ್ನು, ಇದು ತುಂಬ ಆಗಿತ್ತು, ಸೈಡ್ ಪಾರ್ಟ್ ತುಂಬ ಆಗಿತ್ತು, ನಾನು ಅದರಲ್ಲಿ 1 ಇಂಚನ್ನು ಕಡಿಮೆ ಮಾಡಿದ್ದೀನಿ, ಆರ್ಮೋಲಲ್ಲಿ ತೆಗೆದುಕೊಂಡೆ. ಹಂಗಾಗಿ ಈಗ ನಾವು ಫ್ರಂಟ್ ಪಾರ್ಟನ್ನು ತೆಗೆದುಕೊಳ್ಳೋಣ. ಫ್ರಂಟ್ ತುಂಬ ಬ್ಲೌಸ್, ಇದು ಬ್ಲೌಸಿನ ಉದ್ದ ಬಂದು 16 ಇಂಚು, ರೆಡಿ ಬ್ಲೌಸ್ ಬಂದು 16 ಇಂಚು. ಹಂಗಾಗಿ ನನಗಿಲ್ಲಿ ಬೆಡ್ ಪಟ್ಟಿ ಸಿಗಲ್ಲ, ಬೆಡ್ ಪಟ್ಟಿ ಬೇರೆ ಕಡೆ ಕಟ್ ಮಾಡ್ಕೊತೀನಿ ನಾನು.
ಬೆಲ್ಟ್ ಪಟ್ಟಿ ಸಿಗಲ್ಲ ಸಿಗ್ತೈತೆ ಅಂದರೆ ನೀವು 2.5 ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ. ಸಿಗಲ್ಲ ಅಂದಾಗ ಏನು ಮಾಡಬೇಕಾಗುತ್ತೆ, ಅಳತೆ ಬ್ಲೌಸ್ ಏನು ಕೊಟ್ಟಿರ್ತಾರೆ ಇಲ್ಲಿಂದ ಹಿಡಿದು ಬೆಲ್ಟ್ ಪಟ್ಟಿ ಏನು ಲೋಯರ್ ಚೆಸ್ಟ್, ಇದನ್ನು ಲೋಯರ್ ಚೆಸ್ಟ್ ಅಂತ ಕರಿತೀವಿ. ಅಲ್ಲಿವರೆಗೂ ಎಷ್ಟು ಬರುತ್ತೋ ನೋಡ್ಕೊಂಡು 1 ಇಂಚು ಆ್ಯಡ್ ಮಾಡ್ಕೊಳ್ಳಿ. ಅವಾಗೇನಾಗುತ್ತೆ ನಮಗೆ ಕರೆಕ್ಟಾಗಿ ಲೆಕ್ಕ ಸಿಗುತ್ತೆ. ಏನು ಕರೆಕ್ಟಾಗಿದೆಯೋ ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ ಏನು ಸ್ಟಿಚಿಂಗ್ ಇದೆಯೋ ಅದು ಬಂದು ಆಲ್ಮೋಸ್ಟ್ 15 ಇಂಚಿಗಿದೆ ಫ್ರೆಂಡ್ಸ್. 15 ಇಂಚು 14.75ಗಿದೆ. 14.75 ತೊಗೊತೀನಿ ನಾನು. 14.75ಗೆ ಒಂದು ಮಾರ್ಕ್ ಹಾಕೋಣ. ಅಲ್ಲಿಂದ 1 ಇಂಚಿಗೆ ಎಕ್ಸ್ಟ್ರಾ ಡೌನ್ ತೊಗೊಬೇಕು ನಾವು. ನೋಡಿ 14.75, 1 ಇಂಚ್ ಎಕ್ಸ್ಟ್ರಾ, ಯಾಕಂದರೆ ಆಲ್ರೆಡಿ ಸ್ಟಿಚ್ ಆಗಿದೆ ಅದು. ನಾವು ಸ್ಟಿಚಿಂಗಿಗೋಸ್ಕರ ಬಟ್ಟೆ ಬಿಡಬೇಕು, ಹಂಗಾಗಿ 1 ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. 15 ಟೋಟಲ್ ಆಗಿ ನಾನು ತೆಗೆದುಕೊಂಡಿರೋದು 15.75. ಈಗ ಇಲ್ಲಿಂದ 1 ಇಂಚು ಅಥವಾ 1.25 ಇಂಚುವರೆಗೂ ನಾವು ಹೈಟನ್ನು ತೊಗೊಬೋದು, ಯಾಕಂದರೆ ಬೆಲ್ಟ್ಪಟ್ಟಿಗೆ ಶೇಪ್ ತೆಗಿಬೇಕಲ್ಲ, ಅದಕ್ಕೋಸ್ಕರ. ಬ್ಲೌಸಲ್ಲಿ ಒಂದೊಂದ್ಸಲ ಗೊತ್ತಾಗಲ್ಲ ಈ ಡಾಟ್ ಎಷ್ಟು ಇದಕ್ಕಿಡಬೇಕು ಅಂತ ನಿಮಗೆ. ನಾನು ಕಾಮನ್ನಾಗಿ ನಾವು 3 ಇಂಚು 2.75 ತುಂಬ ಚಿಕ್ಕ ಅಳತೆಗೆಲ್ಲ ಹೇಳ್ತಾ ಇರ್ತೀನಿ. ಆದ್ರೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ನಿಮ್ಗೆ ಎಷ್ಟಿದೆ ಅಂತ ಒಂದ್ಸಲ ಚೆಕ್ ಮಾಡಿ. ಇದು ಬಂದು 3.25ಗಿದೆ ಫ್ರೆಂಡ್ಸ್. 3.25ಗೆ ಫಸ್ಟ್ ಡಾಟ್ ಮಾರ್ಕ್ ಏನಿದೆ ಅದು 3.25ಗಿದೆ. 3.25ಗೆ ನಾನು ಇಲ್ಲಿ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಮತ್ತು ಇಲ್ಲಿಂದ 3 ಇಂಚಸ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ನೋಡಿ 3 ಇಂಚ್ ಆಯಿತು. ಮತ್ತು ಮಧ್ಯಕ್ಕೆ ಒಂದು ಮಾಡಿಬಿಟ್ಟು ಹೈಟ್ ಕೂಡ ನಾವೇನು ಮಾಡೋಣ 3 ಇಂಚ್ವರೆಗೂ, ಯಾಕಂದರೆ ಬ್ಲೌಸ್ ಲೆಂತ್ ತುಂಬ ಜಾಸ್ತಿ ಇದೆ. ಹಂಗಾಗಿ ಏನು ಮಾಡೋಣ, ನೀವು ಒಂದು ಸ್ವಲ್ಪ ಈ ಥರ ಸ್ಟಿಚ್ ಮಾಡಿಕೊಂಡ್ರು ಓಕೆ. ಡಾಟ್ ಏನು ಹಿಡಿತೀರಾ ಅದನ್ನು ಈ ಥರ ಸ್ಟಿಚ್ ಮಾಡ್ಕೊಳ್ಳಿ. ಆವಾಗ ಡಾಟ್ ತುಂಬ ಏನು ನಾವು ಕಪ್ಸಲ್ಲಿ ಯಾವ ಥರ ಇರುತ್ತೆ ಅದೇ ಥರ ಬರುತ್ತೆ ಅದು. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಇಲ್ಲಿಂದನೂ ಅಷ್ಟೇ ನೀಟಾಗಿ ಒಂದು ಶೇಪ್ ಕೊಟ್ಕೊಳ್ಳೋಣ. ಬೆಡ್ ಪಟ್ಟಿ ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನೆಕ್ಕನ್ನು ಬಂದು ನಾನು 3 ಇಂಚ್ ತೆಗೆದುಕೊತಾ ಇದ್ದೀನಿ. ಯಾವುದೇ ಶೋಲ್ಡರ್ ಡ್ರಾಪ್ ಇಲ್ಲ ಇರೋದ್ರಿಂದ 2.75ಗಾದರೂ ನೀವು ಕಟ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಮತ್ತು 3.75ಗೆ ಏನು ಬ್ಯಾಕಲ್ಲಿ ತೆಗೆದುಕೊಂಡಿದ್ನೋ ಸೇಮ್ ತೆಗೆದುಕೊಂಡಿದ್ದೀನಿ. 6 ಇಂಚ್ ಇದರೊಳಗೆ ಏನು ತೆಗೆದುಕೊಂಡಿದ್ನೋ 6 ಇಂಚ್ ಅಷ್ಟೇ ತಗೊತಾ ಇದ್ದೀನಿ. ಯಾವುದೇ ಚೇಂಜಸ್ ಮಾಡಬೇಡಿ. ಈಗ ಆಯಿತು. ಇಲ್ಲಿಂದ 3/4 ಇಂಚ್ಗೆ ಎಷ್ಟು ಬರುತ್ತೋ ಅಷ್ಟೊಂದು ಮಾರ್ಕ್ ಹಾಕ್ಕೊಂಡು ಫಸ್ಟೊಂದು ಶೇಪ್ ಕೊಟ್ಕೊಳ್ಳಿ ಫಸ್ಟು. ಆಮೇಲೆ ನಾವು ಎಕ್ಸ್ಟ್ರಾ ಇನ್ನೊಂದು ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ, ಆಮೇಲೆ ಮಾಡ್ಕೊಳ್ಳೋಣ. ಎದೆ ಸುತ್ತಳತೆ ಬಂದು 11 ಇಂಚ್ ಇರೋದು, 11.5ಗೆ ನಾನು ಇಲ್ಲಿ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊತಾ ಇದ್ದೀನಿ. ಇಲ್ಲಿ ಈ ರೀತಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಈಗ ಒಂದ್ಸಲ ಚೆಕ್ ಮಾಡಬೇಕಾಗುತ್ತೆ ನಾವು ಇಲ್ಲಿಂದ ಎಷ್ಟೈತೆ ಇಲ್ಲಿಂದ ಎಷ್ಟೈತೆ. ಸೊಂಟನ ಒಂದ್ಸಲ ಚೆಕ್ ಮಾಡೋಣ, ಅವರಲ್ಲಿ ಎಷ್ಟೈತೆ ಕರೆಕ್ಟಾಗಿ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ ಎಷ್ಟೈತೆ ರೆಡಿ ನೋಡ್ಕೊಳ್ಳಿ ಒಂದ್ಸಲ.
8, 8.5 ಇದೆ ಫ್ರೆಂಡ್ಸ್. ರೆಡಿ ಬಂದು 8.5, ಬೆಡ್ ಪಟ್ಟಿ ಬಿಟ್ಟು 8.5. ನಾವಿಲ್ಲಿ ಹಾಫ್ ಇಂಚು ಇದನ್ನು ಮಾಡೋದಕ್ಕೆ ಮಾಡಬೇಕಾಗುತ್ತೆ. 3 ಇಂಚು, ಇಲ್ಲಿ ಬಂದು 5 ಇಂಚು, 5 3 8 ನಮಗೆ ಸಿಗ್ತಾ ಐತೆ. ನಾವು ಯಾವುದನ್ನು ಎಕ್ಸ್ಟ್ರಾ ಇಲ್ಲಿ ಹೆಚ್ಚಿಸ್ಕೊಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇಲ್ಲ ಅಂದರೆ ಏನಾದರೂ ಅಷ್ಟು ಸಿಗ್ತಾ ಇಲ್ಲ ಅಂದಾಗ ಇಲ್ಲಿ ಒಂದು ಹಾಫ್ ಇಂಚ್ ಈ ಕಡೆಗೆ ತೆಗೆದುಕೊಳ್ಳಿ. ಆವಾಗ ನಮಗೇನು ಬಟ್ಟೆ ಎಕ್ಸ್ಟ್ರಾ ಬೇಕಾಗಿರುತ್ತೆ ಅದು ಸಿಗುತ್ತೆ. ಇಲ್ಲಾಂದರೆ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಇದ್ರೊಳಗೆ ನಾವು ಯಾವುದೇ ಹೆಚ್ಚಿಸ್ಕೊಬೇಕು ಅನ್ನೋ ಅಷ್ಟು ಇಲ್ಲ. ಡೀಪ್ ಬಂದು ಫ್ರಂಟಲ್ಲಿ ಎಷ್ಟು ಡೀಪ್ ಐತೆ ಬ್ಲೌಸಲ್ಲೇ ನೋಡ್ಕೊಳ್ಳೋಣ ಒಂದ್ಸಲ. ಇವ್ರು ಫ್ರಂಟಲ್ಲೂ ಸೇಮ್ ಡೀಪೇ ಇಟ್ಟಿದ್ದಾರೆ ಫ್ರೆಂಡ್ಸ್. ಬ್ಯಾಕಲ್ಲಿ ಎಷ್ಟು ಇಟ್ಕೊಂಡಿದ್ದಾರೋ ಫ್ರಂಟಲ್ಲೂ ಕೂಡ ಅಷ್ಟೇ ಡೀಪನ್ನು ಇಟ್ಕೊಂಡಿದ್ದಾರೆ. ನೋಡಿ, 7 ಇಂಚಸ್ವರೆಗೂ ಡೀಪ್ ಇದೆ ಅವ್ರದ್ದು. ಫ್ರಂಟಲ್ಲಿ 7 ಇಂಚಸ್ವರೆಗೂ ಡೀಪ್ ಐತೆ. ಇಲ್ಲಿ ಬ್ಲೌಸ್ ಲೆಂತ್ ಇರೋದ್ರಿಂದ ಇಟ್ಕೊಬೋದು, ಇಲ್ಲಾಂದ್ರೆ ತುಂಬ ಕಡಿಮೆ ಆಗಿಬಿಡುತ್ತೆ. ಬ್ಲೌಸ್ ಲೆಂತ್ ಜಾಸ್ತಿ ಇದ್ದು ಡೀಪ್ ಕಡಿಮೆ ಇಟ್ಟರೆ ಅಷ್ಟು ಫಿನಿಶಿಂಗ್ ಬರಲ್ಲ. ಹಂಗಾಗಿ ಇಟ್ಕೊಳ್ಳಿ, ಪರವಾಗಿಲ್ಲ. ಡೀಪ್ ಜಾಸ್ತಿ, ಬ್ಲೌಸ್ ಲೆಂತ್ ಜಾಸ್ತಿ ಆಯಿತು ಅಂದರೆ ಡೀಪ್ ಇಟ್ಕೊಳ್ಳಿ ಫ್ರಂಟಲ್ಲಿ, ಏನೂ ತೊಂದರೆ ಆಗಲ್ಲ. ಇದನ್ನು ನೀಟಾಗೊಂದು ಶೇಪನ್ನು ಕೊಟ್ಕೊಳ್ಳೋಣ. ನೋಡಿ, ಈ ರೀತಿ ಶೇಪ್ ಕೊಡ್ತಾ ಇದ್ದೀನಿ. ಇಷ್ಟು ಸಾಕಾಗುತ್ತೆ ನಮಗೆ ನೆಕ್ಕು. ಇದು ಬಂದು ಮಧ್ಯದಲ್ಲಿ ಒಂದು ಲೈನ್ ಎಳ್ಕೊಂಡು ಇದು ಕೂಡ ಒಂದು 3/4 ಇಂಚಷ್ಟು ಡಾಟನ್ನು ಇಡೀರಿ. ಎಲ್ಲೂ ಏನು ನೀಟಾಗಿ ಬರಬೇಕು ಅಂದರೆ ಇದನ್ನು 3/4 ಇಂಚ್ ಇಡೀರಿ, ಇದು 3 ಇಂಚ್ ಇಡೀರಿ. ಇದು ಬಂದು ಈ ಕಡೆಯಿಂದ ನಾರ್ಮಲ್ ಇದೇ ಥರ ಮಾಡಲಾ ಇಲ್ಲ ನಾರ್ಮಲ್ ಮಾಡಲಾ?
ಇಲ್ಲ, ಅದೇ ಥರ ಮ್ಯಾಮ್.
ಇದೇ ಥರ ಮಾಡಲಾ? ಈ ಕಡೆಯಿಂದ ಒಂದು, ಇದು ಬಂದು ಒಂದು ಕಾಲಿಗೆ ತೊಗೊತಾ ಇದ್ದೀನಿ. ಒಂದು ಕಾಲ್ಗೆ ಈ ಕಡೆ, ಒಂದು ಕಾಲ್ಗೆ ಈ ಕಡೆ, ಈ ಥರ ಮಾಡಿಬಿಟ್ಟು ಇದನ್ನು ನೀಟಾಗಿ ನೀವು ಬೇಕು ಅಂದರೆ ಒಂದು ಬಾಕ್ಸ್ ಮಾಡ್ಕೊಳ್ಳಿ. ಗೊತ್ತಾಗಲಿಲ್ಲ ಅಂದರೆ ಒಂದು ಬಾಕ್ಸ್ ಮಾಡ್ಕೊಳ್ಳಿ ಈ ಥರ. ಅಂದರೆ ತುಂಬ ದೊಡ್ಡ ಅಳತೆ ಆಗಿರೋದ್ರಿಂದ ಒಂದು ಕಾಲು ತೆಗೆದುಕೊಂಡಿದ್ದೀನಿ. ಚಿಕ್ಕ ಅಳತೆ 40, 42, 40, 39 ಇಷ್ಟಕ್ಕೆಲ್ಲ ಒಂದೊಂದು ಇಂಚು. ಏನು ಈ ಮಧ್ಯದ ಗೆರೆ ಇರುತ್ತೆ, ಈ ಕಡೆಯಿಂದ 1 ಇಂಚ್ಗೆ ಹಾಕ್ಕೊಳ್ಳಿ, ಈ ಕಡೆಯಿಂದ 1 ಇಂಚ್ಗೆ ಹಾಕ್ಕೊಂಡು ಇದು ನೀಟಾಗಿ ಒಂದು ಬಾಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದು ಬಾಕ್ಸ್ ರೆಡಿ ಆಯ್ತಲ್ವಾ. ಈಗ ಏನು ಮಾಡಬೇಕಾಗುತ್ತೆ, ಇವೆರಡರ ಮಧ್ಯೆ ಈ ಬಾಕ್ಸು ಮತ್ತು ಈ ಬಾಕ್ಸು ಮಾಡಿದ್ದೀರಲ್ಲ, ಈ ಬಾಕ್ಸು ಮತ್ತು ಈ ಬಾಕ್ಸ್ ಏನಿದೆ ಇವೆರಡರ ಮಧ್ಯೆ ನಾವು ಒಂದು ಲೈನ್ ಹಾಕ್ಕೊಬೇಕಾಗುತ್ತೆ. ನೋಡಿ, ಇಲ್ಲಿಂದ ಇಲ್ಲಿಗಲ್ಲ, ಇಲ್ಲಿಗೆ ಹೋಗಬೇಡಿ ನೀವು. ಈ ಬಾಕ್ಸ್ ಏನು ಟಚ್ ಆಗಿರುತ್ತೆ ಇದು ನೋಡ್ಕೊಳ್ಳಿ. 2 ಇಂಚಿದೆ, 1 ಇಂಚ್ಗೆ ನಾನು ಮಧ್ಯಕ್ಕೆ ಸೆಂಟ್ರಿಗೆ ಹಾಕ್ಕೊತಾ ಇದ್ದೀನಿ. ಇನ್ನು ಮತ್ತೆ ನೋಡಿ ಈ ಬಾಕ್ಸ್ ಇದು ನೋಡಿ, ಈ ಲೈನ್ ಕೂಡಿರೋದು ಈ ಲೈನ್ ಕೂಡಿರೋದನ್ನು ನೋಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಇಟ್ಕೊಂಡಾಗ ನೋಡಿ 2 ಇಂಚಸ್ ಐತೆ. ಈ ಲೈನ್ ಟಚ್ ಆಗಿರೋದು ಮತ್ತು ಈ ಲೈನ್ ಟಚ್, ಮಧ್ಯಕ್ಕೆ ಒಂದು ಲೈನ್ ಹಾಕ್ಕೊಳ್ಳಿ, 1 ಇಂಚ್ಗೆ ಒಂದು ಲೈನ್ ಹಾಕ್ಕೊಳ್ಳಿ. ಆ ಲೈನ್ ಹಾಕ್ಕೊಂಡ್ಮೇಲೆ ನೀವೇನು ಮಾಡಬೇಕು, ಅದನ್ನು ನಾವೇನು ಮಾಡಬೇಕಾಗುತ್ತೆ, ಒಂದು 3 ಇಂಚು, ಸಾರಿ ಈ ಕಡೆಗೆ ಒಂದು ಸ್ವಲ್ಪ ಈ ಕಡೆಗೆ ಒಂದು 3.5 ಇಂಚ್ವರೆಗೂ ಒಂದು ಲೈನ್ ಎಳ್ಕೊಳ್ಳಿ. ಇದನ್ನು ಏನು ಮಧ್ಯದಲ್ಲಿ ಬಂದಿರುತ್ತೆ ಆ ಲೈನಿಂದ ಎಳ್ಕೊಳ್ಳಿ. ಈ ಲೈನಲ್ಲಿ ಟಚ್ ಆಗಿದೆ, ಈ ಲೈನ್ ಟಚ್ ಆಗಿದೆ, ಅದನ್ನು ಕೂಡ್ಸೋಣ. ಈಗ ಈ ಏನು ಟಚ್ ಆಗಿದೆಯೋ ಲೈನಲ್ಲಿ ಆರ್ಮೋಲ್ ಮಾರ್ಕಿಂಗ್ ಮಾಡಿದಾಗ ಅದನ್ನು ಕೂಡಿಸ್ಕೊಳ್ಳೋಣ. ನೋಡಿ, ಇಲ್ಲಿ ನಮಗೆ 1.25 ಇಂಚುವರೆಗೂ ನೋಡಿ, 1 ಇಂಚು 1.5 ಇಂಚು. ಇಲ್ಲಿ ನಾನು ಡಾಟ್ ಮಾರ್ಕ್ ಏನು ಮಾಡಿದೆ ಅದರಲ್ಲಿ ನೀವು ನೋಡ್ಬೋದು, ಅಬ್ಸರ್ವ್ ಮಾಡ್ಬೋದು ನಮ್ಮದೇನು ಡಾಟ್ ಮಾರ್ಕ್ ಎಷ್ಟಿದೆ ಅಂತ.
ನೋಡಿ, ಆರ್ಮೋಲ್ ಡಾಟು 1.5 ಇದೆ. ಇಲ್ಲಿ ನೋಡ್ತಾ ಇರ್ಬೋದು, 32, 44, 45ವರೆಗೂ ನೋಡ್ತಾ ಇರ್ಬೋದು. 1.5 ಬರಬೇಕು. ಇಲ್ಲಿ ಕರೆಕ್ಟಾಗಿ ನಮ್ಗೆ 1.5ನೇ ಬರ್ತೈತೆ. ಅಬ್ಸರ್ವ್ ಮಾಡಿ, 1.5 ಬರ್ತೈತೆ ಕರೆಕ್ಟಾಗಿ. ಈ ರೀತಿ ಮಾಡ್ಕೊಂಡಾಗ ನಿಮ್ಗೆ ಕರೆಕ್ಟಾಗಿ ಅಲ್ಲಿ ಎಷ್ಟಿರುತ್ತೋ ಅಷ್ಟೇ ಬರುತ್ತೆ. ನೀವೇನು ಆ ಥರ ಇದು ಮಾಡೋಂಗಿಲ್ಲ. ಈಗ ಈ ಲೈನ್ ಎಷ್ಟಿದೆ ಇಲ್ಲಿ ನೋಡ್ಕೊಳ್ಳಿ ಒಂದ್ಸಲ. ಇಲ್ಲಿ ಬಂದು 4.5 ಐತೆ, ಇಲ್ಲಿಂದ ಇಲ್ಲಿಗೆ 4.5 ಐತೆ. ಮತ್ತು ಇದು ಕೂಡ 4.5 ಅಷ್ಟೇ ಇರಬೇಕು ಹೈಟು. ಈ ಏನು ಲೈನ್ ಇದೆ ಇದು 4.5 ಅಷ್ಟೇ ಹೋಗ್ಬೇಕು ಹೈಟು. ಈ ಹೈಟು ಮತ್ತು ಈ ಹೈಟು ಒಂದೇ ಸಮ ಆಗಬೇಕು, ಆ ಥರ ನೋಡ್ಕೊಳ್ಳಿ. ಅದನ್ನು ಮತ್ತೆ ನಾವು ಇನ್ನೊಂದು ಆರ್ಮೋಲ್ ರೌಂಡಿಂಗನ್ನು ಕುಟ್ಕೊಬೇಕು. ಇನ್ನೊಂದು ಆರ್ಮೋಲ್ ರೌಂಡಿಂಗ್ ಹಾಫ್ ಇಂಚು ಡೌನಿಂಗ್ ಮಾಡ್ಕೊಳ್ಳಿ ಈ ಥರ. ಆವಾಗ ನಿಮಗೆ ನೀಟಾಗಿ ಬರುತ್ತೆ. ಇಲ್ಲಿಂದ ಹಾಫ್ ಇಂಚ್ ಡೌನ್ ಕೊಟ್ಕೊಂಡು ಇದನ್ನು ಮತ್ತೆ ಇನ್ನೊಂದು ಎಳ್ಕೊಬೇಕು. ಈಗ ನಾವೇನು ಮಾಡ್ತೀವಿ, ಇಲ್ಲಿಂದ ಹಿಂಗೆ ಬರ್ತೀವಿ, ಹಿಂಗೆ ಹೋಗ್ತೀವಿ, ಹಿಂಗೆ ಹೋಗ್ತೀವಿ. ನೀವು ಬಾಕ್ಸ್ ಹಾಕೋದ್ರಿಂದ ಏನು ಉಪಯೋಗ ಅಂದರೆ ನಿಮಗೆ ಗೊತ್ತಾಗುತ್ತೆ ಕರೆಕ್ಟಾಗಿ ಎಲ್ಲಿಗೆ ನಾವು ಡಾಟನ್ನು ಹಿಡಿಬೇಕು ಅಂತ ಗೊತ್ತಾಗುತ್ತೆ. ಅದಕ್ಕೆ ಬಾಕ್ಸ್ ಹಾಕ್ಕೊಳ್ಳಿ ಅಂತ ಹೇಳೋದು. ನೋಡಿ, ಹಿಂಗೆ ಬರ್ತೀವಿ. ನೋಡಿ, ಇಲ್ಲಿ ಬಂದು ಏನು ಈ ಆರ್ಮೋಲ್ ಇರುತ್ತೆ ಅದನ್ನು ಮತ್ತೆ ತೆಗೆದುಕೊಂಡೋಗಿ ಹಿಂಗೆ ಮಾಡಿಬಿಟ್ಟು ಮತ್ತೆ ಇದೇನು ಮಾಡ್ತೀವಿ, ಹಿಂಗೆ ಕೊಟ್ಕೊಳ್ಳಿ. ಮತ್ತು ಇನ್ನೊಂದು ಹೇಳಬೇಕು, ನಿಮ್ಗೆ ಅಕಸ್ಮಾತ್ ಒಂದು ಸೈಡಲ್ಲಿ ಮಾರ್ಕಿಂಗ್ ಇರುತ್ತೆ, ಇನ್ನೊಂದು ಸೈಡಲ್ಲಿ ಮಾರ್ಕಿಂಗ್ ಇರಲ್ಲ. ನಾವು ಯಾವ ರೀತಿ ಮಾಡ್ಕೊಳ್ಳೋದು ಗೊತ್ತಾಗಲ್ಲ ಅಂತಂದರೆ ಅಲ್ಲಿ ಡಾಟ್ ಹಾಕ್ಕೊಂಬಿಟ್ರೆ ನಿಮಗೆ ಗೊತ್ತಾಗುತ್ತೆ. ತೋರಿಸ್ತೀನಿ. ಈಗ ಒಂದು ಕಡೆ ಅಂತೂ ಮಾರ್ಕ್ ಇರುತ್ತಲ್ವಾ, ಇನ್ನೊಂದು ಕಡೆ ಕರೆಕ್ಟಾಗಿ ಆ ಲೈನ್ಗೆ ನೋಡಿ. ಈಗ ಏನು ಮಾಡಬೇಕು ಅಂದರೆ, ಈ ಏನು ಈ ಡಾಟ್ ಪಾಯಿಂಟ್ ಇದೆ, ಈ ಡಾಟ್ ಪಾಯಿಂಟನ್ನು ತೆಗೆದುಕೊಂಡೋಗಿ ಇಷ್ಟೇ ನೀವು ಅಲ್ಲಿಗೆ ಕೂರಿಸ್ಬೇಕು. ಯಾಕಂದರೆ ನಾವು ಅಷ್ಟೇ ತೆಗೆದುಕೊಂಡಿರೋದ್ರಿಂದ ಅಲ್ಲಿ ಕೂರಿಸ್ದಾಗ ಅಷ್ಟೇ ನಿಮ್ಮದು ಫಿನಿಶಿಂಗ್ ಬರೋದು, ಇಲ್ಲಾಂದರೆ ಫಿನಿಶಿಂಗ್ ಬರಲ್ಲ, ಅದು ಆ ಕಡೆ ಈ ಕಡೆ ಹೋಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಒಂದು ಸ್ವಲ್ಪ ಅಷ್ಟೇ, ತುಂಬ ಅಲ್ಲ, ಸ್ವಲ್ಪ ನಾವು ಟ್ರಿಮ್ಮಿಂಗನ್ನು ಮಾಡ್ಕೊಬೇಕಾಗತ್ತೆ. ನೋಡಿ, ಈಗ ಕರೆಕ್ಟಾಗಿ ನಮ್ದು ಏನಿದೆ ಶೇಪ್ ಬಂತು. ಈಗ ಇಲ್ಲಿ ನಾನು ಮಾಡ್ಕೊತೀನಿ, ಇಲ್ಲಿ ಒಂದು ನಾಚನ್ನು ಹಾಕ್ತೀನಿ. ಎರಡೂ ಸೈಡಲ್ಲಿ ನಮಗೆ ಸಿಗುತ್ತೆ. ಹಿಡಿಬೇಕು, ಅಲ್ಲಿಂದ ಅಲ್ಲಿಗೆ ಕರೆಕ್ಟಾಗಿ ಹಿಡಿಬೇಕು ಅಂತ ಸಿಗುತ್ತೆ. ಮತ್ತು ಈ ಡಾಟ್ ಹಿಡಿತೀಯಲ್ವ, ಹಿಡಿದಾಗ ನಾವು ಈ ಡಾಟ್ ಕಟ್ ಮಾಡ್ತೀವಲ್ವ, ಹಂಗೆ ಇಲ್ಲೂ ಒಂದು ಸ್ವಲ್ಪ ಕಟ್ ಮಾಡಿದ್ರೆ ಹಿಡಿದಾಗ ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ನಿಮ್ಗೆ ಅನ್ನಿಸ್ತಿರ್ಬೋದು ಏನೋ ಡಿಫ್ರೆಂಟಾಗಿ ಆಗೈತೆ ಅಂತ. ಅದನ್ನು ಇಲ್ಲಿಂದ ಇಲ್ಲಿಗೆ ನೀಟಾಗಿ ಕೂರಿಸಿದಾಗ ಆ ಶೇಪ್ ಕರೆಕ್ಟಾಗೇ ಇರುತ್ತೆ, ನೀವೇನು ವರಿ ಮಾಡ್ಕೊಳೋ ಅಷ್ಟು ಇಲ್ಲ. ಇದಾಯಿತು. ಈಗ ಬೆಡ್ ಪಟ್ಟಿ, ನಮಗೆ ಎರಡು ಬೆಡ್ ಪಟ್ಟಿ ಬೇಕು. ಬೆಡ್ ಪಟ್ಟಿ ಎರಡು ಲೇಯರ್ ಬೇಕಾಗಿರೋದ್ರಿಂದ ಬೆಡ್ ಪಟ್ಟಿ ಬಂದು ನಾನು ಅದೆಷ್ಟಿದೆಯೋ ಅಷ್ಟನ್ನೇ ನೋಡ್ಕೊಂಡು ಕಟ್ ಮಾಡ್ಕೊಳ್ಳೋಣ. ಬೆಡ್ ಪಟ್ಟಿ ಬಂದು ಕಾಮನ್ನಾಗಿ 4 ಇಂಚು 3 ಇಂಚು ನೋಡಿ, ಬೆಡ್ ಪಟ್ಟಿ ಕೌಂಟ್ ಇಲ್ಲ, ಇದು ಪಟ್ಟಿ ಅಷ್ಟೇನೆ. ಇಲ್ಲಿ 3.5 ಇಂಚು, ಇಲ್ಲಿ 2.5 ಇಂಚು, ಇಲ್ಲಿ 3 ಇಂಚು, 2.5, 3.5 ತೊಗೊತೀನಿ ನಾನೀಗ.
ನಾವು ಲೋಯರ್ ಚೆಸ್ಟ್ ತಗೊಂಡಿರೋದ್ರಿಂದ ಬೆಲ್ಟ್ಪಟ್ಟಿ ಬಂದು ನಮಗೆ ಸಪೋರ್ಟ್ಗಷ್ಟೇನೆ, ಅಥವಾ 4 ಇಂಚ್ ಬೇಕಾದ್ರೂ ತೊಗೊಬೋದು. ಸೆಂಟರಲ್ಲಿ 3 ಇಂಚ್ ತೊಗೊತಾ ಇದ್ದೀನಿ. ಇಲ್ಲಿ ಬಂದು 3.5. ಈ ಥರ ಒಂದು ನೀಟಾಗಿ ಶೇಪ್ ಹಾಕ್ಕೊಂಬಿಡಿ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಹೊಸ್ದಾಗಿ ಯಾರಾದರೂ ಕೊಟ್ಟಾಗ ಕೇರ್ಫುಲ್ಲಾಗಿ ನಾವು ಯಾವ ರೀತಿ ಕಟಿಂಗ್ ಮಾಡ್ಕೊಬೇಕು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends.